Shidlagatta ತಾಲೂಕಿನ ಗೌಡನಹಳ್ಳಿ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯ ಮಕ್ಕಳಿಗೆ ಸಮಾಜ ಸೇವಕ ಮಾರ್ಟ್ ಮಂಜುನಾಥ್ ರವರ ಸಹಯೋಗದೊಂದಿಗೆ ಅವರ ಸ್ನೇಹಿತರ ಸಿನಾಸಿಸ್ ಕಂಪನಿ ವತಿಯಿಂದ ಡಿಜಿಟಲ್ ವಿದ್ಯಾಭ್ಯಾಸಕ್ಕಾಗಿ 5 ಲ್ಯಾಪ್ಟಾಪ್, ಟ್ರಾಕ್ ಶೂಟ್, ಕಲಿಕಾ ಸಾಮಗ್ರಿಗಳ ವಿತರಣಾ ಕಾರ್ಯಕ್ರಮವನ್ನು ತಹಶೀಲ್ದಾರ್ ಗಗನ ಸಿಂಧು ಉದ್ಘಾಟಿಸಿ ಮಾತನಾಡಿದ ಅವರು, ಗೌಡನಹಳ್ಳಿ ಸರ್ಕಾರಿ ಶಾಲೆಯಲ್ಲಿ ಹೆಚ್ಚಿನ ಮಕ್ಕಳು ವಿದ್ಯಾಭ್ಯಾಸ ಮಾಡುತ್ತಿದ್ದಾರೆ ಅಂದರೆ ಹೆಮ್ಮೆಯ ವಿಷಯ. ಇದೇ ಶಾಲೆಯ ಮಾದರಿಯಲ್ಲಿ ಎಲ್ಲಾ ಸರ್ಕಾರಿ ಶಾಲೆಗಳು ಅಭಿವೃದ್ಧಿ ಹೊಂದಲಿ. ಸರ್ಕಾರಿ ಶಾಲೆಗಳ ದಾಖಲಾತಿಗಳು ಕಡಿಮೆಯಾಗುತ್ತಿವೆ. ಇಂತಹ ಸಂದರ್ಭದಲ್ಲಿ ಗೌಡನಹಳ್ಳಿ ಸರ್ಕಾರಿ ಶಾಲೆಗೆ ಬಸ್ ವ್ಯವಸ್ಥೆ ಇದೆ. ಈ ಶಾಲೆಯಲ್ಲಿ ಎಲ್ಕೆಜಿ, ಯುಕೆಜಿಯಿಂದ ತರಗತಿಗಳು ನಡೆಯುತ್ತಿವೆ. ಅದರಲ್ಲಿ ಸರ್ಕಾರಿ ಶಾಲೆಯಲ್ಲಿ 200 ವಿದ್ಯಾರ್ಥಿಗಳು ವಿದ್ಯಾಭ್ಯಾಸ ಮಾಡುತ್ತಿದ್ದಾರೆ ಎಂದರೆ ತುಂಬಾ ಸಂತೋಷವಾಯಿತು. ಪೋಷಕರು ನಿಮ್ಮ ಮಕ್ಕಳನ್ನು ನಿಮ್ಮ ಗ್ರಾಮಗಳ ಸರ್ಕಾರಿ ಶಾಲೆಗೆ ಸೇರಿಸಬೇಕು, ಸರ್ಕಾರಿ ಶಾಲೆಗಳ ಅಭಿವೃದ್ಧಿಗೆ ಸಹಕರಿಸಬೇಕು ಎಂದು ಹೇಳಿದರು.
ಸರ್ಕಾರಿ ಶಾಲೆ ಮಕ್ಕಳೇ ಇರಲ್ಲ, ತುಂಬಾ ಕಮ್ಮಿ ಅಂತ ಹೇಳ್ತಿರೋ ಶಾಲೆಯಲ್ಲಿ 200 ಮಕ್ಕಳಿರೋದು ತುಂಬಾ ಸಂತೋಷಕರವಾಗಿದೆ. ಮತ್ತೆ ಒಂದು ಸರ್ಕಾರಿ ಶಾಲೆಗೆ ಒಂದು ಬಸ್ ಕನೆಕ್ಟಿವಿಟಿ ಇದ್ರೆ ಎಷ್ಟು ಹೆಚ್ಚಿನ ಅಂಶದಲ್ಲಿ ಮಕ್ಕಳು ಬರ್ತಾರೆ, ಮತ್ತೆ ಅದ್ರ ಜೊತೆಗೆ ಓದಿನ ಪ್ರಾಮುಖ್ಯತೆ ಎಷ್ಟು ಇದೆ ಅಂತ ಈ ಶಾಲೆಯಲ್ಲಿ ಗೊತ್ತಾಗ್ತದೆ. ಇಂಥ ಶಾಲೆ ನಮ್ಮ ಶಿಡ್ಲಘಟ್ಟದಲ್ಲಿ ಇದೆ ಅನ್ನೋದು ನಮ್ಗೆ ತುಂಬಾ ಸಂತೋಷವಾಗಿದೆ. ಇದೇ ತರ ಎಲ್ಲಾ ಸರ್ಕಾರಿ ಶಾಲೆಗಳು ಇದೇ ಮುನ್ನಡೀಲಿ, ಚೆನ್ನಾಗಿ ಬೆಳೀಲಿ, ಮತ್ತೆ ಇನ್ನೂ ಹೆಚ್ಚಿನ ಮಕ್ಕಳು ಬಂದು ಸರ್ಕಾರಿ ಶಾಲೆಯಲ್ಲಿ ಓದಿ ಇನ್ನೂ ಉನ್ನತ ಸ್ಥಾನಕ್ಕೆ ಏರ್ಲಿ ಅಂತ ನಾನು ಆಶಿಸ್ತೀನಿ. Thank you.
ಇವತ್ತು ಏನು ನಮ್ಗೆ ಒಂದೇ ಉದ್ದೇಶ, ಸರ್ಕಾರಿ ಶಾಲೆ ಖಾಸಗಿ ಶಾಲೆ ಅನ್ನೋದು ಭೇದ ಭಾವನೆ ಆಗ್ತಾ ಇದೆ. ಇದು ಸರ್ಕಾರಿ ಶಾಲೆಗೆ ಖಾಸಗಿ ಶಾಲೆಗಿಂತ ಅತ್ಯುತ್ತಮವಾಗಿ ನಡೀಬೇಕನ್ನೋ ಮಹದಾಶೆಯಿಂದ ಕೆಲಸ ಮಾಡ್ತಾ ಬಿಟ್ರೆ ಬೇರೆ ಏನೂ ಇಲ್ಲ. ಮುಖ್ಯವಾಗಿ ಇಲ್ಲಿರುವಂಥ ಶಿಕ್ಷಕ ವರ್ಗ ಏನಿದ್ದಾರೆ ಅವರು ಯಾವುದೇ ಖಾಸಗಿ ಶಾಲೆಗಿಂತ ನೀವು ಬೇಕಾದ್ರೆ ಕಂಪೇರ್ ಮಾಡ್ಕೊಳ್ಳಿ, ಅವರ ಶಿಕ್ಷಕರು ನಮ್ಮ ಶಾಲೆ ಶಿಕ್ಷಕರು ತುಂಬಾ ವ್ಯತ್ಯಾಸ ಇದೆ. ಎಲ್ಲಿ ಎಷ್ಟು ಡಿಫ್ರೆನ್ಸ್ ಅಂದ್ರೆ 100 ರೂಪಾಯಲ್ಲಿ 30 70 ಹಂಗೆ ಡಿಫ್ರೆನ್ಸ್ ಇರುತ್ತೆ. ಯಾಕಂದ್ರೆ ಅವ್ರಿಗೆ ಇರುವಂಥ ನಾಲೆಡ್ಜು, ಇವ್ರ ಹತ್ರ ಒಂದು ಸಮರ್ಥೆ, ಇವ್ರ ಹತ್ರ ಒಂದು ಶ್ರದ್ಧೆ, ಖಂಡಿತ ಖಾಸಗಿ ಶಾಲೆ ಶಿಕ್ಷಕರ ಕೊರತೆ. ಕಾರಣ ಇವರೆಲ್ಲ ಸೆಲೆಕ್ಟ್ ಆಗಿ ಮೆರಿಟ್ ಮೇಲೆ ಬಂದಿರುವಂಥ ಟೀಚರ್ಸ್. ಮಿಕ್ಕಿದ್ದು ಖಾಸಗಿ ಶಾಲೆಯಲ್ಲಿ ಏನೋ ನಿಮ್ಗೆ ಗೊತ್ತಿರುತ್ತೆ. ಇಂತಹ ಶಾಲೆಯಲ್ಲಿ ಓದ್ತಾ ಇರೋ ಖಂಡಿತ ಪುಣ್ಯವಂತರು. ದಯಮಾಡಿ ಇಲ್ಲಿ ಏನು ಕೊರತೆಗಳಿದೆಯೋ ಇದೆಲ್ಲ ನಮ್ಮೆಲ್ಲ ಇನ್ನೂ ಸಮಾಜದಲ್ಲಿ ಮಾಡುವಂಥವ್ರು ಸುಮಾರು ಜನ ಇದ್ದಾರೆ. ಆದರೆ ಅವ್ರಿಗೆ ಎಲ್ಲಿ ಮಾಡಬೇಕು ಏನು ಮಾಡ್ಬೇಕು ಅಂತ ಗೊತ್ತಿಲ್ಲ. ಅಂತವನ್ನ ನಾವು ಹುಡ್ಕೊಂಬಂದು ಕೊಡೋಣ, ಈ ಶಾಲೆಗೆ ಏನೋ ಇನ್ನೂ ಅಭಿವೃದ್ಧಿ ಮಾಡೋಣ. ಮುಂದಿನ ದಿನಗಳಲ್ಲಿ ಈ ಶಾಲೆಗೆ ಅಡ್ಮಿಷನ್ ಹೆಂಗಿರ್ಬೇಕಪ್ಪ ಅಂದ್ರೆ LKG UKG first ಸ್ಟ್ಯಾಂಡರ್ಡ್ಗೆ ಪೇರೆಂಟ್ಸ್ನ ಕ್ಯೂವಲ್ಲಿ ನಿಲ್ಲಿಸಬೇಕು, ಲಿಮಿಟ್ ಸೀಟ್ ಇರಬೇಕು, ಪೇರೆಂಟ್ಸ್ ಕ್ಯೂವಲ್ಲಿ ಇರಬೇಕು. ಅದಾಗಬೇಕಂದ್ರೆ ಇಷ್ಟೇ ಮಾಡಬೇಕಾಗಿರೋದು, ಎಕ್ಸ್ಟ್ರಾ ಎಫರ್ಟ್ ಏನಿಲ್ಲ. ನಿಮ್ಮ ಮಕ್ಕಳ ಮನೆಗೆ ಬಂದ ಸ್ವಲ್ಪ ಪಾಠಗಳ ಬಗ್ಗೆ ಗಮನ ಕೊಡಿ. ನಿಮ್ಗೆ ಆಲ್ರೆಡಿ ನಾನು ಪೇರೆಂಟ್ಸ್ ಮೀಟಿಂಗ್ ತುಂಬ ಹೇಳ್ಬಿಟ್ಟಿದ್ದೀನಿ, ಜಾಸ್ತಿ ಹೇಳಕ್ ಹೋಗಲ್ಲ. ಮಕ್ಕಳ ಬಗ್ಗೆ ಹೆಚ್ಚು ಕಾಳಜಿ ವಹಿಸಿ. ಯಾಕಂದ್ರೆ ಸರ್ ಅವಾಗಲೇ ಹೇಳ್ತಾ ಇದ್ರು, ನೀವೆಲ್ಲ ಇಷ್ಟು ದುಡಿಯೋದೆಲ್ಲ ಏನು ಕೇಳಿ ಮಕ್ಕಳಿಗೆ ತಾನೆ, ಪಕ್ಕದ ಮನೆಯವ್ರಿಗೆ ಯಾರು ಕೊಡಲ್ವಲ್ಲ.
ಎಲ್ಲ ಮಕ್ಕಳಿಗೆ ತಾನೆ. ಅದರಿಂದ ಮಕ್ಕಳ ವಿದ್ಯಾಭ್ಯಾಸ ನೀವೇನು 500 ರೂಪಾಯಿ 1000 ರೂಪಾಯಿ ಫೋಕಸ್ ಮಾಡಿದ್ರು, ಅದಕ್ಕಿಂತ ಹೆಚ್ಚಿಗೆ ಮಕ್ಕಳು ಬಂದ ಮೇಲೆ ಅವ್ರು ಏನು ಓದ್ರ ಇಲ್ವಾ, ಏನಾಗಿದೆ ವಿದ್ಯಾಭ್ಯಾಸ, ಅವ್ರ ತೊಂದರೆ ಏನಿದೆಯಾ, ಮತ್ತೆ ಮೊಬೈಲ್ಗಳು ಸ್ವಲ್ಪ ಇವೆಲ್ಲ ಅವಾಯ್ಡ್ ಮಾಡಿದಾಗ ಮಾತ್ರ ಮಕ್ಕಳು ಒಳ್ಳೆ ದಾರಿಗೆ ಬರ್ತಾರೆ. ಊಟ ಮಾಡ್ತಾರೆ ಮೊಬೈಲ್ ಕೊಡೋದು ಎಲ್ಲ ಮಾಡಿದಾಗ ಮಕ್ಕಳು ಕೆಟ್ಟೋಗೋ ದೃಷ್ಟಿ ಇರುತ್ತೆ. ದಯಮಾಡಿ ಮಕ್ಕಳಿಗೆ ಒಳ್ಳೆ ವಿದ್ಯಾಭ್ಯಾಸ ಕೊಡಿ. ಮಕ್ಕಳಿಗೆ ವಿದ್ಯಾಭ್ಯಾಸ ಕೊಟ್ಟರೆ ನೀವು ಖಂಡಿತ ಫ್ಯೂಚರಲ್ಲಿ ನೀವು ಗೆದ್ದಂಗೆ. ನಿಮ್ಮ ಮಕ್ಕಳ ಎಜುಕೇಶನ್ ಏನಾದ್ರು ಲಾಸ್ ಆಯ್ತಂದ್ರೆ ನೀವು ಸೋತಂಗೆ. ನೀವೇನು ಒಂದು 10-15 ವರ್ಷ ಕಷ್ಟಪಟ್ಟು ಮಕ್ಕಳಿಗೆ ವಿದ್ಯಾಭ್ಯಾಸ ಕೊಡ್ತೀರಾ, at the end of the ಲೈಫಲ್ಲಿ ನೀವು ಖುಷಿಯಾಗಿರ್ತೀರಾ. ಇಫ್ ಒಂದ್ ವೇಳೆ ನೀವೇನಾದ್ರೂ ಮಕ್ಕಳಿಗೆ ವಿದ್ಯಾಭ್ಯಾಸ ಕೊಡ್ತಾ ಇದ್ದು ಊರೆಲ್ಲ ಬಿಟ್ಟರು ಏನು ಕೆಲ್ಸಕ್ಕೆ ಹೋಯ್ತು ಎಡವಟ್ಟಾಯ್ತಂದ್ರೆ ನೀವು ಸಾಯೋವರ್ಗ ಬರ್ತೀರಾ, ನಿಮ್ಗೆ ಒಳ್ಳೆ ಭವಿಷ್ಯ ಸಿಗಲ್ಲ. ಮಕ್ಕಳ ಜೊತೆಗೆ ನಿಮ್ಮ ಲೈಫ್ ಹಾಳಾಗೋಗುತ್ತೆ. ನಿಮ್ಮ ಮಕ್ಕಳು ಎಲ್ಲೇ ಇರ್ಲಿ, ಓದಿ ಚೆನ್ನಾಗಾಗ್ಲಿ, ನೀವು ನೋಡೋದೇ ಬೇಡ, ಆದ್ರೆ ನಿಮ್ಗೆ ಹೆಮ್ಮೆ ಇರುತ್ತೆ, ನನ್ನ ಮಕ್ಕಳು ಇಂಥ ಕಡೆ ಓದ್ತಾ ಇದ್ದಾರೆ, ಇಂಥ ಕಡೆ ಕೆಲಸ ಮಾಡ್ತಾ ಇದ್ದಾರೆ, ಇಂಥ ಕಡೆ ಓದ್ತಾ ಇದ್ದಾರೆ, ಇಷ್ಟು ದುಡಿತಾ ಇದ್ದಾರೆ ಅಂತ ಹೇಳ್ಕೊಂಡು ತಿರ್ಗಕ್ಕಾದ್ರೂ ಹೆಮ್ಮೆ ಇರುತ್ತೆ. ಊರಲ್ಲೆಲ್ಲ ನಿಮ್ಗೆ ಗೊತ್ತಿರುತ್ತೆ, ಹಿಂಗೆ ಹಳ್ಳಿಯಲ್ಲಿ ನಮ್ಮ ವಾತಾವರಣ ಹೆಂಗಿರುತ್ತಂತೆ. ನಿಮ್ಮ ಮಗ ಯಾರೋ ಹೋದ್ ಒಂದು ಆಫೀಸರ್ ಹೋಗಿ ಕೆಲ್ಸಕ್ಕೆ ಹೋಗಿ ಬಂದ್ರೆ ಹೆಮ್ಮೆಯಿಂದ ಕಾಲಲ್ಲಿ ಅನ್ಕೊಂಡು ಹೇಳ್ತೀರಾ, ನನ್ನ ಮಗ ಇವತ್ತು ಬರ್ತಾನೆ ಕಾರಲ್ಲಿ ಹಿಂಗ್ ಕೆಲಸ ಮಾಡ್ತಾನಂತ. ಆ ಖುಷಿ ಇರುತ್ತೆ ಇಲ್ಲ ನಿಮ್ಗೆ? ಅದೇ ನೀವು ಆಸ್ತಿಗಿಂತ ಮಕ್ಕಳಿಗೆ ವಿದ್ಯಾಭ್ಯಾಸ ಮುಖ್ಯ. ಆಸ್ತಿಗಳ ಗಮನ ಕೊಡಬೇಡಿ. ನಿಮ್ಮ ಆಸ್ತಿ ನಿಮ್ಮ ಮಕ್ಕಳ ಭವಿಷ್ಯ. ನಿಮ್ಮ ಮಕ್ಕಳ ಭವಿಷ್ಯ ಯಾವತ್ತು ಉತ್ತಮವಾಗಿರುತ್ತೋ ಅವತ್ತು ನಿಮ್ಮ ಭವಿಷ್ಯ ಉತ್ತಮವಾಗಿರುತ್ತೆ. ಇಷ್ಟು ಕೇಳಲು ಅವಕಾಶ ಮುಗಿಸ್ತಾ ಎಲ್ಲರಿಗೂ ಧನ್ಯವಾದಗಳು.
ಅಲ್ಲಿ ಏನು ವಿದ್ಯಾಭ್ಯಾಸ ಕೊಡ್ತಾರೋ ಬಿಡ್ತಾರೋ, ಪಕ್ಕದ ಮನೆಯವರು ಯೂನಿಫಾರ್ಮ್ ಹಾಕೊಂಡು ಬಸ್ ಹತ್ತಿ ಒಂದು ಖಾಸಗಿ ಶಾಲೆಗೆ ಹೋಗ್ತಾ ಇದ್ದಾರೆ, ನಮ್ಮ ಮಗುನ ಸೇರಿಸ್ಬೇಕು. ಇತ್ತೀಚಿನ ದಿನಗಳಲ್ಲಿ ಸರ್ಕಾರಿ ಆಸ್ಪತ್ರೆಗಳಿದಾವೆ, ಸರ್ಕಾರಿ ಶಾಲೆಗಳಿದಾವೆ. ಆದ್ರೆ ಹೆಚ್ಚು ಆಗ್ಲಿಂದ ಹೇಳಿದ್ರು, ಈ ಬಿಸ್ನೆಸ್ ಬಗ್ಗೆ ಮಾತಾಡಿದ್ರು. ನಮ್ಮ ದೇಶದಲ್ಲಿ ಅಥವಾ ಪ್ರಪಂಚದಲ್ಲಿ ಹೆಚ್ಚು ಬಿಸ್ನೆಸ್ ನಡೀತಾ ಇರೋದು ಯಾವ್ದಪ್ಪ ಅಂದ್ರೆ ಖಾಸಗಿ ಶಾಲೆ ಮತ್ತೆ ಖಾಸಗಿ ಆಸ್ಪತ್ರೆ. ಈ ಎರಡಕ್ಕೂ ಪೋಷಕರು ಯಾವುದಕ್ಕೂ ಯೋಚನೆ ಮಾಡಲ್ಲ. ಯಾಕಂದ್ರೆ ಖಾಸಗಿ ಶಾಲೆಗೆ ಸೇರ್ಸೋದಕ್ಕಾಗ್ಬೋದು, ಖಾಸಗಿ ಆಸ್ಪತ್ರೆಗೆ ಸೇರ್ಸೋದಕ್ಕೆ ತಮ್ಮ ವರ್ಷದ ಸಂಪಾದನೆನ ಮತ್ತೆ ತಮ್ಮ ಆಸ್ತಿ ಪಾಸ್ತಿಗಳನ್ನೆಲ್ಲ ಮಾರಿ ಆ ಒಂದು ಎರಡು ಕ್ಷೇತ್ರಕ್ಕೆ ಸುರಿತಾರೆ. ಹಾಗಾಗಿ ದಯವಿಟ್ಟು ಸರ್ಕಾರಿ ಶಾಲೆಗಳಲ್ಲಿ ಇರ್ತಕ್ಕಂಥ ಎಲ್ಲಾ ಶಿಕ್ಷಕರು ಸಹ ವೆಲ್ ಕ್ವಾಲಿಫೈಡ್. ಯಾಕಂದ್ರೆ ಸರ್ಕಾರಿ ಶಾಲೆಗಳಿಗೆ ಶಿಕ್ಷಕರನ್ನ ಒಂದಲ್ಲ ಎರಡಲ್ಲ ಮೂರ್ನಾಲ್ಕು ಬಾರಿ ಪರೀಕ್ಷೆಗಳನ್ನ ಮಾಡಿ ಸೇರಿಸ್ಕೊಳ್ಳುವಂಥದ್ದು. ನಿಮ್ಮ ಮಕ್ಕಳಿಗೆ ಸರ್ಕಾರಿ ಶಾಲೆಗಳಲ್ಲಿ ಉತ್ತಮವಾದ ಶಿಕ್ಷಣ ಸಿಗುತ್ತೆ, ಅದಕ್ಕೆ ನೀವು ಕೈ ಜೋಡಿಸ್ಬೇಕು. ಹಾಗಾಗಿ ಶಿಕ್ಷಕರ ಜೊತೆ ನೀವು ಸಹ ನಿರಂತರ ಸಂಪರ್ಕವನ್ನು ಇಟ್ಕೊಂಡು ಶಿಕ್ಷಕರೊಂದಿಗೆ ಆಗಾಗ ಒಂದು ನಿರಂತರ ಸಂಪರ್ಕದೊಂದಿಗೆ ನಮ್ಮ ಮಕ್ಕಳು ಏನ್ ಮಾಡ್ತಾ ಇದ್ದಾರೆ, ಶಾಲೆಯಲ್ಲಿ ಯಾವ ತರ ಕಲಿತಾ ಇದ್ದಾರೆ, ಅವರಿಗೆ ಯಾವ ತರ ಸಂಸ್ಕಾರವನ್ನು ಕಲಿಸ್ಕೊಡ್ತಾ ಇದ್ದಾರೆ ಅನ್ನೋದ್ರ ಜೊತೆಗೆ ಪ್ರತಿದಿನ ಅವ್ರು ಏನು ಶಾಲೆಯಿಂದ ಮನೆಗೆ ಬಂದಾಗ ಅಟ್ಲೀಸ್ಟ್ ನಮ್ಮ ಚೌಡಪ್ಪ ಸರ್ ತುಂಬಾ ಅರ್ಥಗರ್ಭಿತವಾಗಿ ಹೇಳಿದ್ರು, ಪೋಷಕರೆಲ್ಲ ಓದಿರೋರು ಇರಲ್ಲ. ಅಟ್ಲೀಸ್ಟ್ ಅವ್ರನ್ನ ಒಂದು ಭಯ ಭಕ್ತಿಯಿಂದ ಪುಸ್ತಕದ ಮುಂದೆ ಕೂರಿಸಿದಾಗ ಓದ್ತಾರೆ, ಬರೀತಾರೆ. ಅಥವಾ ಏನು ಬರ್ದೇ ಇರೋನು ಏನೋ ಒಂದು ಗೀಚಿದಾಗ ಅದು ಒಂದು ಒಳ್ಳೆ ಪೇಂಟ್ ಆಗುತ್ತೆ ಮುಂದೆ ಅಂತ. ಅದು ಅಕ್ಷರ ಸತ್ಯ. ಹಾಗಾಗಿ ದಯವಿಟ್ಟು ತಾವೆಲ್ಲರೂ ಸಹ ತಮ್ಮ ಮಕ್ಕಳ ಒಂದು ಶಿಕ್ಷಣದ ಕಡೆ ಹೆಚ್ಚಿನ ಒಲವನ್ನ ಕೊಟ್ಟು ತಮ್ಮ ಮಕ್ಕಳ ಒಂದು ಭದ್ರ ಭವಿಷ್ಯಕ್ಕೆ ಬುನಾದಿ ಆಗ್ಬೇಕು ಅಂತ ಹೇಳ್ತಾ ನಾನು ಈ ಶಾಲೆಯ
ಗೌಡನಹಳ್ಳಿ ಶಾಲೆ ಕೂಡ ನನಗೆ ಒಂಥರ ತುಂಬ ಒಡನಾಟಿಕೆ ಸಿಕ್ಕಿದೆ. ಆವಾಗ ಆವಾಗ ಬರ್ತಾ ಇರ್ತೀವಿ. ಆದರೆ ಈ ಊರಿನ ಗ್ರಾಮಸ್ಥರಾಗಲಿ, ಈ ಊರಿನಲ್ಲಿರುವ ಟೀಚರ್ಗಳಾಗಲಿ, ಈ ಊರಿನ SDMC ಒಂದು ತಂಡ ಇರಲಿ, ಯಾರೇ ಇರಲಿ, ಈ ಶಾಲೆಯ ಅಭಿವೃದ್ಧಿ ಬಗ್ಗೆ ತುಂಬ ಶ್ರಮಿಸ್ತಾ ಇದೆ. ಇದೇ ರೀತಿ ಎಲ್ಲ ಊರುಗಳಲ್ಲೂ ಈ ಥರ ಶ್ರಮಿಸಿದ್ರೆ ನಮಗೆ ಯಾವುದೇ ಕಾರಣಕ್ಕೂ ಪ್ರೈವೇಟ್ ಶಾಲೆ ಅವಶ್ಯಕತೆಯೇ ಬರಲ್ಲ. ನಾವು ಮೊದಲು ಓದ್ತಾ ಇದ್ದಾಗ ಯಾವುದು ಪ್ರೈವೇಟ್ ಶಾಲೆ ಅನ್ನೋದೇ ಇರಲಿಲ್ಲ. ಈಗೀಗ ಒಂದು ಪ್ರೈವೇಟ್ ಶಾಲೆ ಅದೊಂದು ಬಿಸ್ನೆಸ್ ಆಗಿ ಕನ್ವರ್ಟ್ ಆಗಿ ಒಂದು ತಂದೆ ತಾಯಿಯರಲ್ಲೂ ಒಂದು ಪ್ರಿಸ್ಟೇಜ್ ಮನೋಭಾವ ಬಂದಿದೆ. ನಮ್ಮ ಮಗು ಯೂನಿಫಾರ್ಮ್ ಹಾಕ್ಕೊಂಡು, ಶೂ ಹಾಕ್ಕೊಂಡು ಒಂದು ಬಸ್ಸಲ್ಲಿ ಹೋಗ್ಬಿಟ್ಟು ಬಂದ್ರೇ ನಮ್ಮ ಮಗು ಓದ್ತಾ ಇದೆ, ಗೌರ್ಮೆಂಟ್ ಶಾಲೆಗೆ ಹೋದರೆ ನಮ್ಮ ಮಗು ಓದ್ತಾ ಇಲ್ಲ ಅನ್ನೋ ಮನೋಭಾವ ಬಂದ್ಬಿಟ್ಟು ಆ ಭಾವನೆ ನಮ್ಮ ಒಂದು ಪೋಷಕರಲ್ಲಿ ಬಂದಿದೆ. ಮೊದಲು ಪೋಷಕರು ಆ ಮನೋಭಾವನೆಯನ್ನು ತೆಗೆದಾಕಬೇಕು. ನಮ್ಮ ಮಗು ಗೌರ್ಮೆಂಟ್ ಶಾಲೆಯಲ್ಲಿ ಓದ್ತಾ ಇದೆಯಾ, ಪ್ರೈವೇಟ್ ಶಾಲೆಯಲ್ಲಿ ಓದ್ತಾ ಇದೆಯಾ, ಬಸ್ಸಲ್ಲಿ ಹೋಗ್ತಾ ಇದೆಯಾ ಅನ್ನೋದಲ್ಲ. ಮನೆಗೆ ಸ್ಕೂಲಿಂದ ಮನೆಗೆ ಬಂದಮೇಲೆ, ಆಗಲೇ ಮಂಜು ಅವ್ರು ಹೇಳಿದ್ರು, ಮೇಡಮ್ ಅವ್ರು ಹೇಳಿದ್ರು, ಮನೆಗೆ ಬಂದಮೇಲೆ ನಮ್ಮ ಮಗು ಓದ್ತಾ ಇದೆಯಾ ಇಲ್ವಾ? ಓಕೆ, ಎಷ್ಟೋ ಜನಕ್ಕೆ ಪೇರೆಂಟ್ಸ್ಗೆ ಓದೋದು ಬರೆಯೋದನ್ನು ಬರಲ್ಲ, ಅದು ನನಗೆ ಗೊತ್ತಿದೆ. ಆದರೆ ಅಟ್ಲೀಸ್ಟ್ ಮಗು ಸಾಯಂಕಾಲ ಬಂದ ತಕ್ಷಣ ಮುಖ ತೊಳ್ಕೊಂಡ್ಬಿಟ್ಟು ಬುಕ್ಸ್ ಮುಂದೆ ಇಟ್ಬಿಟ್ಟು ಓದಿ ಅನ್ನೋ ಒಂದು ಫೋರ್ಸ್ ಆದರೂ ಮಗು ಹತ್ರ ಮಾಡಬೇಕು. ಮಗು ಯಾವಾಗ ಬುಕ್ ಇಟ್ಕೊಂಡು ಮುಂದೆ ಓದುತ್ತೋ, ಮುಂದೆ ಇಟ್ಕೊಳ್ಳುತ್ತೋ, ಆವಾಗ ಅಟ್ಲೀಸ್ಟ್ ಬರೆಯೋದಕ್ಕಾದ್ರೂ ಪ್ರಯತ್ನ ಪಡುತ್ತೆ, ಓದಕ್ಕಾದ್ರೂ ಪ್ರಯತ್ನ ಪಡುತ್ತೆ. ಏನು ಬಂದಿಲ್ಲ ಅಂದ್ರೆ ಬುಕ್ಕಲ್ಲಿ ಗೀಚಕ್ಕಾದ್ರೂ ಪ್ರಯತ್ನ ಪಡುತ್ತೆ. ಆ ಗೀಚಿದ್ದ ಮುಂದೆ ಒಂದಿನ ಒಂದು ಡ್ರಾಯಿಂಗ್ ಆಗಿ ಕನ್ವರ್ಟ್ ಆಗುತ್ತೆ. ಆ ಒಂದು ಇದರಿಂದ ನಾವು ಮಕ್ಕಳನ್ನ ಕಾನ್ಸಂಟ್ರೇಟ್ ಮಾಡಬೇಕು. ಮೊಬೈಲ್ಗಳಲ್ಲಿ ಏನು ವಿಚಾರ ನೋಡ್ಬೇಕು ಅದನ್ನೇ ನೋಡಕ್ ಬಿಡಬೇಕು, ಯಾವ ವಿಚಾರ ನೋಡಬಾರ್ದು ಅದು ನೋಡಕ್ ಬಿಡಬಾರ್ದು. ಪ್ರತಿದಿನ ನಾವು ಮಾಡ್ಬೇಕಾದ್ರೆ ಶಾಲೆಯಿಂದ ಬಂದ ತಕ್ಷಣ ಅವ್ರಿಗೊಂದು ಶಿಸ್ತು ಕಲಿಸ್ಬೇಕು. ಅಣ್ಣ ಅನ್ನೋರ್ನ ಅಣ್ಣ ಅನ್ಬೇಕು, ತಮ್ಮ ಅನ್ನೋರು ತಮ್ಮ ಅನ್ಬೇಕು, ಅಮ್ಮ ಅನ್ನೋರು ಅಮ್ಮ ಅನ್ಬೇಕು, ಅಜ್ಜಿ ತಾತ ಇದ್ರೆ ಅವರು ಗೌರವ ಕೊಡೋದು ಕಲಿಸ್ಬೇಕು. ಇದೆಲ್ಲ ಯಾವಾಗ ಮಾಡ್ತಾ ಬರ್ತೀವೋ, ಇವಾಗಲೇ ಒಬ್ರು ಹೇಳ್ತಾ ಇದ್ರು ಮಾರ್ಕ್ಸೇ ಇಂಪಾರ್ಟೆಂಟ್ ಅಲ್ಲ ಅಂದ್ಬಿಟ್ಟು ಒಂದು ಟೀಚರ್ ಹೇಳ್ತಾ ಇದ್ರು. ಅದು ನಿಜವಾಗ್ಲೂ ಖಂಡಿತ. ಯಾರು ರ್ಯಾಂಕ್ ಬಂದೇ ಸಮಾಜ ನಡ್ಸೋಕ್ಕಾಗಲ್ಲ. ಸಮಾಜದ ಜ್ಞಾನ ಇರಬೇಕು. ನಮಗೆ ಕಲ್ಚರ್ ಅನ್ನೋದು ಯಾವಾಗ ಬೆಳೆಯುತ್ತೆ, ಸಂಸ್ಕಾರ ಅನ್ನೋದು ಯಾವಾಗ ಬೆಳೆಯುತ್ತೆ? ಅಕ್ಷರ ಇಲ್ಲದೆ ಇದ್ರೂ ಪರವಾಗಿಲ್ಲ, ದೇಶಕ್ಕೆ ಸಂಸ್ಕಾರ ಬೇಕು. ಸಂಸ್ಕಾರವಂತರಿದ್ರೆ ಮಾತ್ರ ದೇಶದ ಅಭಿವೃದ್ಧಿ ಆಗೋಕ್ಕೆ ಸಾಧ್ಯವಾಗುತ್ತೆ. ಹಂಗಾಗಿ ಮಕ್ಕಳಲ್ಲಿ ದೊಡ್ಡವ್ರ ಬಗ್ಗೆ ಎಲ್ಲ ಗೌರವ ಬೆಳೆಸಬೇಕು, ಅಮ್ಮ ಅಪ್ಪನ ಬಗ್ಗೆ ಗೌರವ ಬೆಳೆಸಬೇಕು. ಆವಾಗ ಅಷ್ಟೇ ನಮಗೆ ಮಕ್ಕಳು ಮುಂದೆ ಒಂದು ಬೆಳೀತಾರೆ, ಒಂದು ದೇಶದ ಅಭಿವೃದ್ಧಿಯಲ್ಲಿ, ಒಂದು ಊರಿನ ಅಭಿವೃದ್ಧಿಯಲ್ಲಿ. ಆ ಎಲ್ಲದಕ್ಕಿಂತ ಮೊದಲು ಅಮ್ಮ ಅಪ್ಪನಾದ್ರೂ ಸಾಕೋದಕ್ಕಾದ್ರೂ ಅವರು ಪ್ರಯತ್ನ ಪಟ್ಟೇ ಕೊಡ್ತಾರೆ. ಹಂಗಾಗಿ ನಾವು ಮಕ್ಕಳ ಬಗ್ಗೆ ತುಂಬಾ ಕಾಳಜಿ ವಹಿಸಿ ನಾವು ಅವರ.